ನಮಸ್ಕಾರ, Edu Needs ಗೆ ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. 2025-26ನೇ ಸಾಲಿನ B.Ed ಪ್ರವೇಶಾತಿ ಯಾವಾಗ ಆರಂಭ ಆಗುತ್ತೆ ಅನ್ನುವಂತಹ ಸಂದೇಹವನ್ನು ತುಂಬ ಜನ ವಿದ್ಯಾರ್ಥಿಗಳು, ಯಾರೆಲ್ಲ ಡಿಗ್ರಿ ಪಾಸ್ ಮಾಡ್ತಾ ಇದ್ದಾರೆ ಈ ವರ್ಷ ಅಂತವ್ರು ಕೇಳ್ತಾ ಇದ್ದಾರೆ. ಆದಮೇಲೆ 2025-26ನೇ ಸಾಲಿನ B.Ed ಪ್ರವೇಶಾತಿ ಪ್ರಕ್ರಿಯೆ ಇನ್ನೂ ವಿಳಂಬ ಆಗುತ್ತೆ. ಸೊ ಸದ್ಯಕ್ಕೆ PG ಅಡ್ಮಿಷನ್ಗಳು ನಡೆದಿದ್ದಾವೆ ಬೇರೆ ಬೇರೆ ವಿಶ್ವವಿದ್ಯಾಲಯದ್ದು, whether it is Karnataka University Dharwad, Mysuru University, Bangalore University, ಬೇರೆ ಬೇರೆ ವಿಶ್ವವಿದ್ಯಾಲಯಗಳ ಒಂದು PG ಪ್ರವೇಶಾತಿಗಳು ಮುಗಿದ ನಂತರದಲ್ಲಿ, ಅಂದರೆ ಅದು ಪ್ರತಿ ವರ್ಷ ಕೂಡ ಕಾಲ್ಫಾರ್ಮ್ ಆಗುವಂಥದ್ದು ಕೂಡ ತಡವಾಗಿಯೇ, ಪ್ರೊಸೆಸ್ ಮುಗಿಯೋದು ಕೂಡ ತಡವಾಗಿ. ಸೊ 2025-26ನೇ ಸಾಲಿನ B.Ed ಪ್ರವೇಶಾತಿ ಆರಂಭ ಆಗುವುದು ಬಹುತೇಕ ಅಕ್ಟೋಬರ್ ನಂತರದಲ್ಲೇ, ಸೆಪ್ಟೆಂಬರ್ ಮುಗಿದ ಮೇಲೆ ಅಕ್ಟೋಬರ್ ಕೊನೆಯಷ್ಟೊತ್ತಿಗೆ ಆರಂಭ ಆಗುತ್ತೆ. ಅಕ್ಟೋಬರ್ನಲ್ಲಿ ಆರಂಭ ಆಯಿತು ಅಂದರೆ ನವೆಂಬರ್, ಡಿಸೆಂಬರ್, ಜನವರಿ ತನಕ ಕೂಡ ಆ ಒಂದು ಪ್ರೊಸೆಸನ್ನು ಅವರು ಕಂಟಿನ್ಯೂ ಮಾಡ್ತಾರೆ. ಸೊ ಅದು ಕನಿಷ್ಠ ಪಕ್ಷ ಒಂದು 2ರಿಂದ 3 ತಿಂಗಳು ನಡೆಯುವಂಥ ಪ್ರೊಸೆಸ್ಸು. ಯಾಕೆಂದರೆ ನಿಮ್ಮ ಹಂತ ಹಂತವಾದಂತಹ ಮೆರಿಟ್ ಲಿಸ್ಟ್ಗಳನ್ನು ಬಿಡುವಂಥ ಪ್ರಕ್ರಿಯೆ ಇರ್ಬೋದು, ಅಥವಾ ಕೌನ್ಸಿಲಿಂಗ್ ಇರಬಹುದು, ಡಾಕ್ಯುಮೆಂಟ್ ವೆರಿಫಿಕೇಷನ್ ಇರ್ಬೋದು, ಅಂತಿಮವಾಗಿ ಪ್ರವೇಶ ಪಡೆಯುವ ತನಕ ಕೂಡ ನೀವು ಬೇರೆ ಬೇರೆ ಪ್ರೊಸೆಸ್ಗಳಲ್ಲಿ ಇನ್ವಾಲ್ವ್ ಆಗಿರ್ತೀರಿ. ಸೊ ಹಾಗಾಗಿ ಮೊದಲ ಮೆರಿಟ್ ಲಿಸ್ಟ್ ಇರ್ಬೋದು, second merit list, third merit list, ಹಿಂಗೆ ಸುಮಾರು ಒಂದು 5-6 ಮೆರಿಟ್ ಲಿಸ್ಟನ್ನು ಕೂಡ ಬಿಡ್ತಾ ಹೋಗ್ತಾರೆ. ಸೊ ಹಾಗಾಗಿ 2025-26ನೇ ಸಾಲಿನ B.Ed ಪ್ರವೇಶಾತಿ ಇನ್ನೂ ವಿಳಂಬ ಆಗುತ್ತೆ, ಬಹುತೇಕ ಅಕ್ಟೋಬರ್ನಲ್ಲಿ ಕನ್ಫರ್ಮ್ ಆಗಿ ಆಗುತ್ತೆ. ಸೊ ಅಕ್ಟೋಬರ್ ತನಕ ನಿಮಗೊಂದೊಳ್ಳೆ ಅವಕಾಶ ಇದೆ. ಯಾರೆಲ್ಲ ಡಿಗ್ರಿ ಮಾಡಿದಿರಿ, ಈ ವರ್ಷ ಮುಗಿಸ್ಕೊಂಡಿದ್ದೀರಿ, ಸೊ ನೀವು ಅಲ್ಲಿ ತನಕ ಬೇರೆ ಏನಾದರೂ ಅಧ್ಯಯನದಲ್ಲಿ ತೊಡ್ಕೊಳ್ಳೋದಕ್ಕೂ ಕೂಡ ಅವಕಾಶ ಇದೆ. ಸೊ ಅಂತಿಮವಾಗಿ 2025-26ನೇ ಸಾಲಿನ B.Ed ಪ್ರವೇಶಾತಿ ಆರಂಭ ಆದ ನಂತರ ನಾನೇ ಇದನ್ನು ನಿಮಗೆ ಅಫಿಷಿಯಲ್ ಆಗಿ ಅಪ್ಡೇಟ್ ಕೂಡ ಮಾಡ್ತೀನಿ, don't worry. ಪ್ರಸ್ತುತ ಕೇವಲ PG ಅಡ್ಮಿಷನ್ಗಳು, ಬೇರೆ ಬೇರೆ ಆದಂಥ PG ಕೋರ್ಸ್ಗಳು, MA, MCom, MSc, MBA, MCA ಅಥವಾ ಬೇರೆ ಬೇರೆ ಡಿಪ್ಲೊಮಾ ಸರ್ಟಿಫಿಕೇಟ್ ಕೋರ್ಸ್ಗಳು, ಅಡ್ವಾನ್ಸ್ ಡಿಪ್ಲೊಮಾ ಕೋರ್ಸ್ಗಳಿಗೆ ಮಾತ್ರ ಪ್ರವೇಶಾತಿ ನಡೆದಿದೆ. ಸೊ ನೀವೇನಾದರೂ ಈ ವರ್ಷ ಡಿಗ್ರಿಯನ್ನು ಪಾಸ್ ಮಾಡಿ B.Ed ಮಾಡಬೇಕು ಅನ್ನುವಂತಹ ಆಸೆ, ಗುರಿ ಮತ್ತು ಕನಸನ್ನು ಹೊಂದಿದ್ದೀರಿ ಅಂತಂದರೆ ನೀವು ಇನ್ನಷ್ಟು ದಿನಗಳ ಕಾಲ ಕಾಯಬೇಕಾಗತ್ತೆ. ಯಾಕೆ ಅಂದರೆ ಅದನ್ನು ವಿಶ್ವವಿದ್ಯಾಲಯಗಳು ಮಾಡೋದಿಲ್ಲ ಪ್ರೊಸೆಸನ್ನು, ಅದು ಕೇಂದ್ರೀಕೃತ ದಾಖಲಾತಿ ಘಟಕ ಬೆಂಗಳೂರಿನಿಂದ ಶಾಲಾ ಶಿಕ್ಷಣ ಇಲಾಖೆಯ ಒಂದು ಭಾಗವಾಗಿರುವಂತಹ CSLನಿಂದ ಪ್ರವೇಶಾತಿ ಪ್ರಕ್ರಿಯೆ ನಡೀತಾ ಇರೋದ್ರಿಂದ ನಾವು ಅದಕ್ಕಾಗಿ ವೇಟ್ ಮಾಡಲೇಬೇಕಾಗತ್ತೆ. ಸೊ ಬಹುತೇಕ ಅಕ್ಟೋಬರ್ನಲ್ಲಿ ಪ್ರವೇಶ ಪ್ರಕ್ರಿಯೆ ಆರಂಭ ಆಗುತ್ತೆ. ಅದರ ಬಗ್ಗೆ ಏನಾದರೂ ಅಫಿಷಿಯಲ್ ಅಪ್ಡೇಟ್ಸ್ಗಳಿತ್ತು ಅಂದರೆ ಖಂಡಿತವಾಗಿಯೂ ನಾನೇ ಅಪ್ಡೇಟ್ ಮಾಡ್ತೀನಿ. ಸೊ ಅಲ್ಲಿವರೆಗೂ ನಿಮಗೊಂದೊಳ್ಳೆ ಅವಕಾಶ ಇದೆ, ಸಮಯ ಇದೆ. ಸೊ ಅದನ್ನು ಪ್ರೊಡಕ್ಟಿವ್ ಆಗಿ ಯೂಸ್ ಮಾಡಿಕೊಳ್ಳೋದಕ್ಕೆ ಪ್ರಯತ್ನ ಮಾಡಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you so much. Have a good time.